ಆತ್ಮೀಯ ಸ್ನೇಹಿತರೆ, ಕನ್ನಡ ಸಕ್ಸಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ C R P, B R P, E C O ಹಾಗೆಯೇ ಬಿ ಆರ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಲಿಖಿತ ಪರೀಕ್ಷೆಯ ವೇಳಾಪಟ್ಟಿಯನ್ನು ಇಲಾಖೆ ಬಿಡುಗಡೆ ಮಾಡಿದೆ. ಯಾವಾಗ ಯಾವ್ಯಾವ ಪತ್ರಿಕೆಗಳು ನಡೀತವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹದಿನಾಲ್ಕರಿಂದ ಹದಿನಾರನೇ ತಾರೀಕು, ಅಂದರೆ ಮೇ ಹದಿನಾಲ್ಕರಿಂದ ಹದಿನಾರನೇ ತಾರೀಕಿನವರೆಗೆ ಈ ಪರೀಕ್ಷೆಗಳು ನಡೆಯಲಿದ್ದು, ಯಾವ ಪತ್ರಿಕೆಗಳು ಬರ್ತವೆ ಅಂದರೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು. ಪತ್ರಿಕೆ ಒಂದು ಎಲ್ಲದಕ್ಕೂ ಕಾಮನ್ ಪೇಪರ್ ಆಗಿರುತ್ತೆ. ಅಂದರೆ C R P, B R P, E C O, subject inspector ಇರ್ಬೋದು, ಹಾಗೆಯೇ ಎ ಪಿ ಸಿ ಇರ್ಬೋದು, ಬಿ ಆರ್ ಸಿ ಇರ್ಬೋದು, ಈ ಎಲ್ಲ ವೃಂದದ ಹುದ್ದೆಗಳಿಗೆ ಸಾಮಾನ್ಯ ಪತ್ರಿಕೆ ಕಾಮನ್ ಆಗಿರುತ್ತೆ. ಸೊ ಆ ಪತ್ರಿಕೆ ಒಂದೇನಿದೆ, ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಮೂವತ್ತರವರೆಗೆ, ಅಂದರೆ ಎರಡೂವರೆ ತಾಸು ಈ ಒಂದು ಪೇಪರ್ನ ಸಮಯವಾಗಿರುತ್ತೆ. ಹದಿನಾಲ್ಕನೇ ತಾರೀಕು ಈ ಒಂದು ಪತ್ರಿಕೆ ನಡೆಯಲಿದೆ. ಯಾರೆಲ್ಲ C R P, B R P, E C O, B R C ಹಾಗೆಯೇ ಅಕ್ಷರದಾಸೋಹ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸಹಾಯಕ ನಿರ್ದೇಶಕರು ಹಾಗೆಯೇ ಎ ಪಿ ಸಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿರುವಂಥವರು ಈ ಒಂದು ಪರೀಕ್ಷೆಯನ್ನು ಗಮನದಲ್ಲಿಟ್ಟುಕೊಂಡು ಎರಡೂ ಪತ್ರಿಕೆಗಳಿಗೆ ಹಾಜರಾಗುವಂಥದ್ದು ಕಡ್ಡಾಯ ಆಗಿರುತ್ತೆ. ಅದರಲ್ಲಿ ಸಾಮಾನ್ಯ ಪತ್ರಿಕೆ ಎಲ್ಲ ಹುದ್ದೆಗಳಿಗೂ ಕಾಮನ್ ಪೇಪರ್ ಆಗಿರುತ್ತೆ. ಅದು ಬಂದು ಮೇ ಹದಿನಾಲ್ಕು ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಈ ಒಂದು ಪತ್ರಿಕೆ ನಡೆಯಲಿದೆ. ಇನ್ನು ಪತ್ರಿಕೆ ಟೂ ಬಂದಾಗ ಸಿ ಆರ್ ಪಿ ಮತ್ತು ಬಿ ಆರ್ ಪಿ, ಅಂದರೆ ಸಿ ಆರ್ ಪಿ ಪ್ರಾಥಮಿಕ ತತ್ಸಮಾನ ಹುದ್ದೆ, ಬಿ ಆರ್ ಪಿ ಬಂದು ಪ್ರೌಢ ವಿಭಾಗದಲ್ಲಿ ಕಲಾ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಈ ಎರಡು ಹುದ್ದೆಗಳಿಗೆ ಪತ್ರಿಕೆ ಟೂ ಕಾಮನ್ ಆಗಿರುತ್ತೆ, ಅಂದರೆ ಸೇಮ್ ಪೇಪರ್ ಆಗಿರುತ್ತೆ. ಅದು ನಡೆಯುವಂತಹ ಸಮಯ ಬಂದು ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಅದೇ ದಿನ ಮಧ್ಯಾಹ್ನ ಎರಡರಿಂದ ನಾಲ್ಕು ಮೂವತ್ತರವರೆಗೆ ಈ ಒಂದು ಪತ್ರಿಕೆ ಎರಡು ಸಿ ಆರ್ ಪಿ ಮತ್ತು ಬಿ ಆರ್ ಪಿ ಹುದ್ದೆಗಳಿಗೆ ನಡೆಯಲಿದೆ. ಇನ್ನು ಪತ್ರಿಕೆ ಟೂ ಬಿ ಆರ್ ಪಿ ಪ್ರಾಥಮಿಕ, ಇ ಸಿ ಒ ತಾಂತ್ರಿಕ ಸಹಾಯಕರು, ಪ್ರೌಢ ವಿಭಾಗ, ವಿಷಯ ಪರಿವೀಕ್ಷಕರು ಈ ಹುದ್ದೆಗಳಿಗೆ ಪತ್ರಿಕೆ ಟು ಕಾಮನ್ ಆಗಿರುತ್ತೆ. ಅಂದರೆ ಆ ಎಲ್ಲ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿರುವಂಥವರಿಗೆ ಬೇರೆ ಪತ್ರಿಕೆ ನಡೆಯುತ್ತೆ, ಅದು ಪತ್ರಿಕೆ ಟು. ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಈ ಒಂದು ಪತ್ರಿಕೆ ನಡೆಯಲಿದೆ. ಇನ್ನು ಪತ್ರಿಕೆ ಟೂ ಬಂದು ಅಂದರೆ ಇ ಸಿ ಒ ಪ್ರಾಥಮಿಕ, ಅಕ್ಷರದಾಸೋಹ ಯೋಜನೆಗೆ ಸಂಬಂಧಪಟ್ಟಕ್ಕೆ ಸಹಾಯಕ ನಿರ್ದೇಶಕರ ಹುದ್ದೆಗೆ ಅರ್ಜಿ ಸಲ್ಲಿಸುವಂಥವರಿಗೆ ಇ ಸಿ ಒ ಪ್ರಾಥಮಿಕ ಮತ್ತು ಎ ಡಿ ಅಸಿಸ್ಟೆಂಟ್ ಡೈರೆಕ್ಟರ್ ಏನಿದೆ ಅಕ್ಷರದಾಸೋಹ ಅವರಿಗೆ ಒಂದು ಕಾಮನ್ ಪೇಪರ್ ಇರುತ್ತೆ. ಅದು ನಡೆಯುವಂಥದ್ದು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಎರಡರಿಂದ ನಾಲ್ಕು ಮೂವತ್ತರವರೆಗೆ. ಇನ್ನು ಬಿ ಆರ್ ಸಿ ಹುದ್ದೆಗೆ ಅರ್ಜಿ ಸಲ್ಲಿಸಿರುವಂಥವರಿಗೆ ಸಪ್ರೇಟಾಗಿ ಪತ್ರಿಕೆ ಟೂ ನಡಿ ಪೇಪರ್ ಜರುಗುತ್ತೆ ಅಥವಾ ನಡೆಯುತ್ತೆ. ಅದು ಬಂದು ಹದಿನೈ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹತ್ತರಿಂದ ಹನ್ನೆರಡು ಮೂವತ್ತರವರೆಗೆ. ಇನ್ನು ಎ ಪಿ ಸಿ ಹುದ್ದೆಗಳಿಗೆ ಎಸ್ ಎಸ್ ಎ ಮತ್ತು ಆರ್ ಎಮ್ ಎಸ್ ಎ ಅಡಿಯಲ್ಲಿ ಬರುವಂತಹ ಎ ಪಿ ಸಿ ಹುದ್ದೆಗಳಿಗೆ ಪತ್ರಿಕೆ ಟು ಸಪರೇಟ್ ಇರುತ್ತೆ. ಅವರದ್ದು ಬಂದು ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಎರಡರಿಂದ ನಾಲ್ಕು ಮೂವತ್ತರವರೆಗೆ ಈ ಒಂದು ಪರೀಕ್ಷೆ ಜರುಗಲಿದೆ. ಹೀಗೆ C R P B R P ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿರುವಂಥವರಿಗೆ ಹದಿನಾಲ್ಕು ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಲಿಖಿತ ಪರೀಕ್ಷೆಗಳು ನಡೀತವೆ. ಆಯಾ ಪರೀಕ್ಷೆಯ ವೇಳಾಪಟ್ಟಿಯಂತೆ ಪರೀಕ್ಷಾ ಸಮಯಕ್ಕಿಂತ ಮುಂಚಿತವಾಗಿ, ಅಂದರೆ ಹದಿನೈದು ನಿಮಿಷ ಮುಂಚಿತವಾಗಿ ಹಾಜರಾಗಬೇಕು ಅನ್ನುವಂಥ ಸೂಚನೆಯನ್ನು ನೀಡಲಾಗಿದೆ. ಇದು ಈ ಎಲ್ಲ ಹುದ್ದೆಗಳ ಒಂದು ವೇಳಾಪಟ್ಟಿಯಾಗಿತ್ತು. ಮುಂದಿನ ಮತ್ತೊಂದು ಶಿಕ್ಷಣ ಇಲಾಖೆಯ ಉಪಯುಕ್ತ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.